ಎಲ್ರಿಗೂ ನಮಸ್ಕಾರ, Bhagya Aduge ಚಾನಲ್ಗೆ ಸ್ವಾಗತ. ಬೆಳಗಿನ ತಿಂಡಿಗಾಗಿರಬಹುದು ಅಥವಾ ರಾತ್ರಿ ಊಟಕ್ಕೆ ಲೈಟಾಗಿ ಏನಾದರೂ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಈ ಬಿಳಿ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಶೀಕರಣೆನ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಅದ್ರ ಜೊತೆಗೆ ಬದನೆಕಾಯಿ ಎಣ್ಗಾಯಿ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಬಿಳಿ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಈ ಹೋಳಿಗೆ ಮಾಡೋದಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದು ಕಣಕ ಮಾಡ್ಕೊಳ್ಳೋದಕ್ಕೆ ಮೈದಾ ಹಿಟ್ಟನ್ನು ಜರಡಿ ಮಾಡಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನ ಸೇರಿಸ್ತಾಯಿದ್ದೀನಿ. ಈ ಉಪ್ಪು ಮತ್ತು ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಇದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ಗಟ್ಟಿ ಅಂದರೆ ಚಪಾತಿ ಹಿಟ್ಟಷ್ಟು ಗಟ್ಟಿ ಬೇಡ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ಹೀಗೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಈ ಹಿಟ್ಟನ್ನು ತುಂಬ ನಾದೋ ಅವಶ್ಯಕತೆ ಏನೂ ಇಲ್ಲ. ಈಗ ಇದು ಆಗಿದೆ. ಈ ರೀತಿ ಕೈಗೆ ಅಂಟದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಚಮಚದಷ್ಟು ಎಣ್ಣೆನ ಹಾಕಿ ಇದನ್ನು ಒಂದು ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಎಲ್ಲ ಕಡೆಗೂ ಈ ಥರ ಎಣ್ಣೆನ ಹಾಕಿಬಿಟ್ಟು ಇದನ್ನು ಇಪ್ಪತ್ತು ನಿಮಿಷ ಹಾಗೆ ಇಟ್ಬಿಡ್ತೀನಿ. ಈಗ ಕಣಕ ರೆಡಿ ಆಯಿತು. ಅದಕ್ಕೆ ಹೂರಣ ಮಾಡ್ಕೋಬೇಕಲ್ಲ, ಅದಕ್ಕೆ ಎರಡು ಕಪ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ತೊಗೊಂಡಿರೋಂಥ ಕಪ್ನ ಅಳತೆಯಲ್ಲೇ ಮೂರು ಕಪ್ಪು ನೀರನ್ನು ತೊಗೋತಾ ಇದ್ದೀನಿ. ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಮೂರು ಕಪ್ಪಷ್ಟು ನೀರು. ನೀರು ಸ್ವಲ್ಪ ಬಿಸಿ ಆಗಲಿ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ಚಮಚದಷ್ಟು ಎಣ್ಣೆನ ಸೇರಿಸ್ಕೋಬೇಕು. ಎಣ್ಣೆ ಹಾಕಲೇಬೇಕಂತೇನಿಲ್ಲ, ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಗಂಟುಗಳಾಗಲ್ಲ ಅಂತ ಅಷ್ಟೇ. ನೀರು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಪೂರ್ತಿ ಎರಡೂ ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಮುಚ್ಚಳ ಮುಚ್ಚಿ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ಇದು ತಣ್ಣಗಾಗಿದೆ. ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ಥರ ನಾದ್ಕೋಬೇಕು. ನಾವು ರೊಟ್ಟಿಗೆಲ್ಲ ಹೇಗೆ ನಾದ್ಕೋತೀವೋ ಹಾಗೆಯೇ ನಾವಿದು ಬಿಸಿನೀರಲ್ಲಿ ಮಿಕ್ಸ್ ಮಾಡಿರೋದ್ರಿಂದ ಚೆನ್ನಾಗಿ ಬರುತ್ತೆ. ಸಾಫ್ಟಾಗಿ ಹೂವು ಥರ ಬಂದಿರುತ್ತೆ. ನೋಡಿ, ಇವಾಗ ಇದನ್ನು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆಗಳಾಗಿ ಮಾಡಿ ಇಟ್ಕೋಬೇಕು.
ನಾವು ಈ ಹೂರಣನ ತಯಾರಿಸ್ಕೊಳ್ಳೋ ಅಷ್ಟರಲ್ಲಿ ನಾವು ಮುಂಚೆನೇ ಕಲಸಿಟ್ಟಿರೋಂಥ ಮೈದಾ ಹಿಟ್ಟಿನ ಕಣಕ ಕೂಡ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಆಗಿದೆ. ಹಾಗೆ ಕಣಕ ಕೂಡ ನೆಂದಿದೆ. ಇದನ್ನು ಒಂದು ಸಲ ಈ ಥರ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕು. ನಾವು ಅಕ್ಕಿ ಹಿಟ್ಟು ಯಾವ ಸೈಜ್ ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ಮೈದಾನ ತೊಗೋಬೇಕು. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೊಂಡು ಲಟ್ಸ್ಕೊತಾ ಇದ್ದೀನಿ. ಮೊದಲು ಕಣಕನ ಈ ಥರ ಲಟ್ಟಿಸ್ಕೋಬೇಕು, ಅಥವಾ ನೀವು ಕೈಯಲ್ಲೇ ಅಗಲ ಮಾಡಿ ಹಾಕ್ಬೋದು. ಆದರೆ ಲಟ್ಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದ್ರ ಒಳಗಡೆಗೆ ಅಕ್ಕಿ ಹಿಟ್ಟಿನ ಹೂರಣ ಇಟ್ಟು ಎಲ್ಲ ಕಡೆ ಈ ಥರ ಕ್ಲೋಸ್ ಮಾಡಬೇಕು. ಒಬ್ಬಟ್ಟು ಹೇಗೆ ಮಾಡ್ತೀವಿ ಅದೇ ರೀತಿ. ಹಾಗಾಗಿನೇ ಇದಕ್ಕೆ ಬಿಳಿ ಹೋಳಿಗೆ ಅಥವಾ ಖಾರ ಹೋಳಿಗೆ ಅಂತಲೂ ಕರೀತಾರೆ. ನಾನಿಲ್ಲಿ ಪ್ಲೇನಾಗಿ ಮಾಡಿದ್ದೀನಿ. ನೀವು ಖಾರ ಹೋಳಿಗೆ ಬೇಕಿದ್ದರೆ ನೀರಿಗೇ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೋಬೋದು. ನಾನು ಮಾವಿನ ಹಣ್ಣಿನ ಶೀಕರಣೆ ಜೊತೆ ತಿನ್ನೋದ್ರಿಂದ ಪ್ಲೇನಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ಚಪಾತಿ ಎಲ್ಲ ಹೇಗೆ ಲಟ್ಟಿಸ್ತೀವಿ ಹಾಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಕೂಡ ಎಲ್ಲೂ ಕಿತ್ತೋಗೋದಾಗಲಿ ಹರಿದೋಗೋದಾಗಲಿ ಆಗಿಲ್ಲ. ಒಂಚೂರು ಎಣ್ಣೆನ ಸವರ್ಬಿಟ್ಟು ತವಾಗೆ ಈ ಬಿಳಿ ಹೋಳಿಗೆನ ಹಾಕಿ ನಿಧಾನವಾಗಿ ಇದನ್ನು ಬೇಯಿಸಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು, ಎಲ್ಲೂ ಹಸಿ ಇರಬಾರ್ದು. ಎರಡೂ ಕಡೆ ಈ ಥರ ಸ್ಲೋ ಆಗಿ ಬೇಯಿಸಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂತ. ನಿಮಗೆ ಅಕ್ಕಿ ರೊಟ್ಟಿಗಿಂತನೂ ಈ ಬಿಳಿ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಎಷ್ಟು ಮೃದುವಾಗಿರುತ್ತೆ ಅಂತಂದರೆ ಮಲ್ಲಿಗೆ ಹೂವು ಥರ ಅನಿಸುತ್ತೆ ಇದನ್ನು ಮುಟ್ಟಿದಾಗ, ಅಷ್ಟು ಸಾಫ್ಟ್ ಇರುತ್ತೆ. ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ನಾನು ಎಲ್ಲ ಹೋಳಿಗೆಗಳನ್ನೂ ಇದೇ ರೀತಿ ಲಟ್ಟಿಸಿ ಬೇಯಿಸಿ ಇಟ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ. ಒಂದು ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲೂ ಕೂಡ ಒಂಚೂರು ಕಿತ್ತೋಗಲ್ಲ ಅದು. ಇವಾಗ ಇದಕ್ಕೆ ಮಾವಿನ ಹಣ್ಣಿನ ಶೀಕರಣೆನ ಮಾಡ್ಕೊಳ್ಳೋಣ. ಮಾವಿನ ಹಣ್ಣಿನ ಶೀಕರಣೆಗೆ ಚೆನ್ನಾಗಿ ಹಣ್ಣಾಗಿರುವಂಥ ಒಂದು ಐದು ಮಾವಿನ ಹಣ್ಣು ತೊಗೊಂಡಿದ್ದೀನಿ ನಾನು. ಇದನ್ನು ಈ ಥರ ಕಟ್ ಮಾಡಿಕೊಂಡು ಇದರಲ್ಲಿ ಸಿಪ್ಪೆ ನಮಗೆ ಬೇಡ, ಬರೀ ಹಣ್ಣಷ್ಟೇ ತೊಗೋಬೇಕು. ಹಾಗಾಗಿ ಚಾಕುನಲ್ಲಿ ಈ ಥರ ತೆಕ್ಕೋತಾ ಇದ್ದೀನಿ. ನಿಮಗೆ ಚಾಕುಲಿ ತೆಗಿಯೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ಸ್ಪೂನ್ ತೊಗೊಂಡು ಸ್ಪೂನ್ ಸಹಾಯದಿಂದ ಈ ಥರ ತೆಕ್ಕೋಬೋದು. ನೀಟಾಗಿ ಬರುತ್ತೆ, ಒಂದು ಸ್ವಲ್ಪ ಕೂಡ ಉಳ್ಕೊಳ್ಳಲ್ಲ. ನೋಡಿ, ಈ ಥರ ಎಲ್ಲ ಹಣ್ಣುಗಳನ್ನು ಇದೇ ರೀತಿಯಾಗಿ ತೆಗೆದು ಇಟ್ಕೋಬೇಕು. ಇದನ್ನು ಚೆನ್ನಾಗಿ ಇವಾಗ ಬೇಳೆ ಎಲ್ಲ ಹೇಗೆ ಮಸಿತೀವೋ ಆ ಥರ ಚೆನ್ನಾಗಿ ಸಾಫ್ಟಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಾಡ್ಕೋಬೇಕು. ಬೀಟ್ ಮಾಡೋದು ಅಂತೀವಿ ನೋಡಿ, ಆ ಥರ. ಈಗ ಎರಡು ಚಮಚದಷ್ಟು ಬೆಲ್ಲದ ಪುಡಿ, ಸ್ವಲ್ಪ ಏಲಕ್ಕಿ ಪುಡಿ, ಎರಡು ಚಮಚ ಕಾಯಿ ತುರಿ ಸೇರಿಸ್ಕೊಂಡಿದ್ದೀನಿ. ಕಾಯಿ ತುರಿ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಆದರೆ ಬಿಳಿ ಹೋಳಿಗೆ ಜೊತೆ ಕಾಯಿ ತುರಿ ಹಾಕಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಎಲ್ಲೂ ಬೆಲ್ಲ ಆದರೂ ಬೆಲ್ಲನೂ ಗಂಟು ಥರ ಇರಬಾರ್ದು, ಮಾವಿನ ಹಣ್ಣು ಇರಬಾರ್ದು. ಆ ಥರ ಬೀಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಮಾವಿನ ಹಣ್ಣಿನ ಶೀಕರಣೆ ರೆಡಿಯಾಗಿದೆ. ಇದ್ರ ಜೊತೆ ಬದನೆಕಾಯಿ ಪಲ್ಯ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತಷ್ಟು ಅಡುಗೆಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.